ನಿನ್ನೆ ಅಸಮಾಧಾನಗೊಂಡಂತ ಸಚಿವರು ಮೀಟಿಂಗ್ ಮಾಡಿದ್ದಾರೆ ಅಂತ ಒಂದು
ಸುರ್ಜೇವಾಲಾ ವಿರುದ್ಧ ಆಕ್ರೋಶಗೊಂಡು
ಯಾರು ಹೇಳಿದ್ರು?
ಮಾಹಿತಿ ಸರ್, ಹಂಗೆ ಮಾಹಿತಿ ಸರ್ ಹಂಗೆ.
ಆ? ಆಯ್ತು, ಸುಳ್ಳು. ಊಹಾಪೋಹದ ರಾಜಕೀಯ, ಊಹಾಪೋಹ ಊಹಾಪೋಹದ ಪತ್ರಿಕೋದ್ಯಮಗಳಿಗೆಲ್ಲ ಉತ್ತರ ಕೊಡಲ್ಲ.
ಯಾರು ಯಾರು ಹೇಳ್ಯಾರ? ಸರ್, ಬರ ನಿರ್ವಹಣೆಗೆ ಸರ್ಕಾರ ಏನು ಕ್ರಮಗಳನ್ನ ತಗೊಳೋದಕ್ಕೆ ಮುಂದಾಗಿದೆ ಸರ್?
ಈಗ ನೋಡಪ್ಪ, ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ, ಬರ ಉದ್ಯೋಗ ಕೊಡ್ತಾ ಇದ್ದೀವಿ, ಮೇವು ಕೊಡ್ತಾ ಇದ್ದೀವಿ ಜನ ಜಾನುವಾರುಗಳಿಗೆ. ಜೊತೆಗೆ ಎಂಟುನೂರ ಎಂಟುನೂರ ಅರವತ್ತು ಕೋಟಿ ರೂಪಾಯಿ ಎಲ್ಲ ಡಿ ಸಿಗಳ ಹತ್ರ ದುಡ್ಡು ಕೊಟ್ಟಿದ್ದೀವಿ. ಗೊತ್ತಾಯ್ತಾ? ಒಂದೊಂದು ಜಿಲ್ಲೆಗಳಲ್ಲಿ ಇಪ್ಪತ್ತೈದು ಕೋಟಿ, ಮೂವತ್ತು ಕೋಟಿ, ಇಪ್ಪತ್ತು ಕೋಟಿ ಹಿಂಗೆಲ್ಲ ಇದೆ. ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೀವಿ, ಮೇವಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ದೀವಿ. ಜನಗಳು ಯಾರು ಗುಳೆ ಹೋಗ್ ಹೋಗ್ಬಾರ್ದಾಗ ನೋಡ್ಕೊಳ್ಳಿ ಅಂತ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ಹೇಳಿದ್ದೀವಿ. Number one. Number two, ತಾತ್ಕಾಲಿಕವಾಗಿ ಒಬ್ಬ ರೈತರಿಗೆ ಸುಮಾರು ಮೂವತ್ನಾಲ್ಕು ಲಕ್ಷ ರೈತರಿಗೆ ಆರ್ನೂರ ಐವತ್ತು ಕೋಟಿ ರೂಪಾಯಿ, ಪ್ರತಿಯೊಬ್ಬರಿಗೆ ಎರಡು ಸಾವಿರ ರೂಪಾಯಿ, ಪ್ರತಿಯೊಬ್ಬರಿಗೆ ಎರಡು ಸಾವಿರ ರೂಪಾಯಿ ತಾತ್ಕಾಲಿಕ ಪರಿಹಾರವನ್ನು ಕೊಟ್ಟಿದ್ದೀವಿ. ಇವತ್ತಿನವರೆಗೆ ಕೇಂದ್ರ ಸರ್ಕಾರ ಐದು ತಿಂಗಳಾಯಿತು, ಇವತ್ತವರೆಗೂ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ.
ಏನಪ್ಪ ಅಣ್ಣ,
ಕರ್ನಾಟಕದ ಕರ್ನಾಟಕ ಕರ್ನಾಟಕದ ಎಲ್ಲ ಬಿಜೆಪಿ ಲೀಡರ್ಗಳಿದಾರಲ್ಲ, ಯಡಿಯೂರಪ್ಪ, ಬಸವರಾಜ ಬೊಮ್ಮಾಯಿ, ಅಶೋಕ, ವಿಜೇಂದ್ರ, ಇವ್ರ್ಯಾರು ಕೂಡ ಅಮಿತ್ ಶಾ ಜೊತೆ ಮಾತಾಡಿ, ನರೇಂದ್ರ ಮೋದಿ ಅವ್ರ ಜೊತೆ ಮಾಡಿ ಒಂದು ರೂಪಾಯಿ ತಂದು ಕೊಟ್ಟಿಲ್ಲ.
ನಿನಗೆ ಹೇಳೋದು.
ಬರೀ ಭಾಷಣ ಹೊಡಿತಾರೆ, ಟೀಕೆ ಮಾಡ್ತಾರೆ.
ಸರ್ ಭದ್ರಾ ಸರ್ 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 ಭದ್ರಾ
ಕಾಂಗ್ರೆಸ್ನವರು ಮಾನ ಮರ್ಯಾದೆ ತೆಗ್ದಿದ್ದಾರೆ ಅಂತ ಹೇಳಿ ಸರ್,
ಆ
ಮೇಲ್ದಂಡೆ ಸಮ ಸರ್
ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿ ಮಾನ ಮರ್ಯಾದೆ ತೆಗ್ದಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ ಯಡಿಯೂರಪ್ಪ ಹೇಳಿದ್ದಾರೆ ಸರ್.
ರಾಜ್ಯದ ಮಾನ ಮರ್ಯಾದೆ ಹರಾಜು ಹಾಕಿದ್ರು.
ಯಡಿಯೂರಪ್ಪ ಹೇಳೋದನ್ನ ನೀ ಹೇಳ್ತಾ ಇದೀಯ.
ಇಲ್ಲ ಸರ್, ನಿನ್ನೆ ಕಾರ್ಯಕ್ರಮದಲ್ಲಿ ಅವರೇ
ನಿನ್ನೆ
ಆಯ್ತಪ್ಪ, ನಿನ್ನೆ ಯಡಿಯೂರಪ್ಪ ಹೇಳೋದನ್ನ ಇದು ಹೇಳ್ತಾ ಇರೋದು.
ಮಾತಾಡಿದ್ರು ಸರ್.
ಹಿರಿಯ I P S ಅಧಿಕಾರಿ.
ಏನು ಸತ್ಯ? ನಮಗೆ ಅನ್ಯಾಯ ಆದ್ರೆ ಪ್ರತಿಭಟಿಸಬಾರ್ದ? ಆ ಯಡಿಯೂರಪ್ಪ ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿದ್ರು ಅಂತೆ, ನಾವು ಬಾಯಿ ಮುಚ್ಕೊಂಡಿರ್ಬೇಕಾ ಏನ್ರಿ? ಅನ್ಯಾಯ ಆಗಿದೆ, ನಾವು ನೂರು ರೂಪಾಯಿ ತೆರಿಗೆ ಕೊಟ್ರೆ ಏನು ಅವ್ರ ಅವ್ರ ಜೇಬ್ನಿಂದ ಕೊಟ್ಟಾರ? ಕರ್ನಾಟಕದಲ್ಲಿ ಕಲೆಕ್ಟ್ ಮಾಡಿರ್ತಕ್ಕಂಥ ತೆರಿಗೆ ನಾವು ನೂರು ರೂಪಾಯಿ ಕಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮಗೆ ಬರೋದು ಹನ್ನೆರಡರಿಂದ ಹದಿಮೂರು ರೂಪಾಯಿ. ಇದಕ್ಕೆ ಒಪ್ಪಿಗೆನಾ ನಿಮಗೆ? ಹಾ, ನೀವೆಲ್ಲ ಕನ್ನಡಿಗರು. Are you agree with this? Then you protest. ನಾನು ಸುಳ್ಳು ಹೇಳ್ತೀನಿ ಅಂತ ಆದ್ರೆ ರಾಜಕೀಯ ಬಿಟ್ಬಿಡ್ತೀನಿ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಈ ವರ್ಷ ಕಲೆಕ್ಟ್ ಆಗ್ತಾ ಇದೆ ಕರ್ನಾಟಕದಿಂದ. ನಮಗೆ ಬರೋದು ಐವತ್ತ ಐವತ್ತೆರಡು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ. ಸಾರಿ, ಐವತ್ತು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ. ಐವತ್ತು ಲಕ್ಷದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿ ಮಾತ್ರ ವಾಪಸ್ ಬರ್ತದೆ ನಮಗೆ ನಮಗೆ ನಮ್ಮ ಡೆವಲ್ಯೂಷನ್ನಲ್ಲಿ ಮತ್ತು ಗ್ರ್ಯಾಂಟ್ಸ್ನಲ್ಲಿ. ಇನ್ನು ಉಳಿದದೆಲ್ಲ ಅವರೇ ಇಟ್ಕೋತಾರೆ. ನಾಲ್ಕು ಕೋಟಿ ಮೂವತ್ತು ಲಕ್ಷ ಹೆಚ್ಚು ಕಲೆಕ್ಟ್ ಆಗುತ್ತೆ ಕರ್ನಾಟಕದಿಂದ.
ಮೂರುವರೆ ಸಾವಿರ ಕೋಟಿ.
Karnataka is number two in the country ತೆರಿಗೆ ಕೊಡೋದ್ರಲ್ಲಿ. ನಮಗೆ ಕೊಡ್ಲಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಾ? ಯಡಿಯೂರಪ್ಪನವ್ರು ಬಾಯಿ ಮುಚ್ಕೊಂಡಿದ್ದಾರೆ ಅಂತಂದ್ರೆ ನಾವು ಬಾಯಿ ಮುಚ್ಕೊಂಡಿರ್ಬೇಕಾ? ಯಡಿಯೂರಪ್ಪನವ್ರು ತಲೆ ಅಲ್ಲಾಡಿಸ್ತಾರೆ ಹೀಗೆ ಅಂತಂದ್ರೆ ನಾವು ಅಲ್ಲಾಡಿಸ್ಬೇಕಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.